ರೈತರು ಎಷ್ಟು ಸಂಕಟದಲ್ಲಿ ಇದ್ದಾರೆ ಇವತ್ತು ತುಂಗಾಭದ್ರ ಜಲಾಶಯ ಟ್ರಸ್ಟ್ ಗೇಟು ಹತ್ತೊಂಬತ್ತು ನಂಬರು ಇವತ್ತು ಕನ್ನಯ್ಯ ನಾಯ್ಡು ಅವರು ಗೇಟ್ ರೆಡಿ ಮಾಡಲಿಕ್ಕೆ ರೆಡಿ ಇದ್ದಾರೆ ಇವತ್ತು ಆ ಗೇಟ್ ರಿಪೇರಿ ಮಾಡಿ ಆ ರೆಡಿ ಮಾಡ್ಲಿಕ್ಕಿಲ್ಲ ಅವರಿಗೆ ಹಣ ಕೊಡಲಿಕ್ಕೆ ದುಡ್ಡಿಲ್ಲ ಎಂಥ ವ್ಯವಸ್ಥೆ ನಮ್ಮದು ಇದು ಇವತ್ತು ಎರಡನೇ ಬೆಳೆ ಎರಡನೇ ಬೆಳೆಯನ್ನ ನೀರು ಕೊಡಬೇಕಾಗಿತ್ತು ರೈತರಿಗೆ ಲಕ್ಷಾಂತರ ಕೋಟ್ಯಾಂತರ ಹಣವನ್ನ ಎಲ್ಲಿಂದ ಹಾಕ್ಬೇಕು ಹೇಳಿ ಅವರು ಅವ್ರು ಎಲ್ಲಿಗೆ ಹೋಗ್ಬೇಕೇಳಿ ಇವತ್ತು ಬ್ಯಾಂಕ್ ಸಾಲ ಕಟ್ಟಬೇಕಾ ಇಲ್ಲ ಬಡ್ಡಿಗಳು ಕಟ್ಟಬೇಕಾ ಅವ್ರ ಮಕ್ಕಳ ವಿದ್ಯಾಭ್ಯಾಸ ಮಾಡಬೇಕಾ ಇಲ್ಲ ಮದ್ವೆ ಏನಾರ ಮನೆ ಮಠ ಏನಾರ ಮಾಡಬೇಕಾ ಅದನ್ನ ಯೋಚನೆ ಮಾಡಿ ಮಾನ್ಯ ಅಧ್ಯಕ್ಷರೇ ಅದಕ್ಕೆ ನನ್ನ ಕೋರಿಕೆ ಇಷ್ಟೇ ನಿಮಗೆ ಎರಡನೇ ಬೆಳೆಗೆ ನೀರ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಗೇಟ್ ಎಲ್ಲಿವರೆಗೆ ರಿಪೇರಿ ಮಾಡಿ ನೀವು ತುಂಗಾಭದ್ರ ಜಲಾಶಯ ಗೇಟ್ ಅನ್ನು ಕುಂದರ್ಲಿ ಮಾನ್ಯ ಅಧ್ಯಕ್ಷರೇ ಇಪ್ಪತ್ತೈದು ಸಾವಿರ ಮತ್ತೆ ರಾಗಿ ಮೆಕ್ಕೆಜೋಳ ಮತ್ತೆ ದಾಳಂಬ್ರಿ ಹಣ್ಣಿಗೆ ಇವತ್ತು ಏನಾಗ್ತಾ ಇದೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಮತ್ತೆ ಇವತ್ತು ರೈತರು ಕಂಗಾಲಾಗಿದ್ದಾರೆ ಅದಕ್ಕೊಂದು ಪರ್ಯಾಯ ಏನಾರ ವ್ಯವಸ್ಥೆ ಆಗ್ಬೇಕಲ್ಲ ನಮ್ಮಲ್ಲಿ ಬೆಳೆಸ್ತಾರೆ ಇವತ್ತು ಕೋಲ್ಡ್ ಸ್ಟೋರೇಜ್ ಕೂಡ ಇಲ್ಲ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ದ್ರಾಕ್ಷಿ ಬೆಳೆಯನ್ನು ಬೆಳಿತಾರೆ ಬಹಳಷ್ಟು ಇಲ್ಲಿ ತೊಂದರೆ ಆಗಿದೆ ಅದನ್ನ ಇವತ್ತು ಸರ್ಕಾರ ಗಮನದಲ್ಲಿ ಇಟ್ಕೊಳ್ಬೇಕು ಮಾನ್ಯ ಅಧ್ಯಕ್ಷರೇ ಅನೇಕ ವಿಚಾರಗಳು ಮಾತನಾಡಲಿಕ್ಕೆ ಅಧ್ಯಕ್ಷರೇ ಬಹಳ ಬೇಸರ ಆಗತ್ತೆ ಒಂದುವರಿ ತಾಸು ನೀವು ರೂಲಿಂಗ್ ಪಾರ್ಟಿ ಅವ್ರಿಗೆ ಕೊಡ್ತೀರಿ ನಮಗೆ ಯಾಕ್ರಿಗೆ ಕೊಡುದಿಲ್ಲ ವಿಷಯಗಳನ್ನ ನಾವು ಕೂಡ ಅಧ್ಯಕ್ಷರೇ ಯಾಕಂದ್ರೆ ನಾವು ಕಷ್ಟದಿಂದ ಬಂದಿರ್ತೀವಿ ನಮಗ ಅರ್ಥ ಆಗತ್ತೆ ಬಡವರು ಎಂತದ್ದು ಬಡತನ ಎಂತದ್ದು ಬಡವರ ಕಷ್ಟ ಏನು ರೈತ ಎಷ್ಟು ಕಷ್ಟ ಪಡ್ತಾನ ಅದೆಲ್ಲ ವಿಚಾರಗಳು ಇಟ್ಕೊಂಡು ಮಾತನಾಡಿ ಕೊಡದೆ ಇದ್ರೆ ಏನ್ ಮಾಡೋದು ಹೇಳಿ ಮಾನ್ಯ ಅಧ್ಯಕ್ಷ ಧನ್ಯವಾದಗಳು ಅವಕಾಶ ಕೊಟ್ಟ ಮತ್ತೆ ಅದನ್ನ ಅವರು ಇತ್ತು ಆದಷ್ಟು ಬೇಗ ಮುಗಿ 15 ನಿಮಿಷ ಒಳಗೆ 1 ಮಿನಿಟ್ ಕೊಡಬೇಡ ಅಧ್ಯಕ್ಷ 10 ನಿಮಿಷ ಸಾಕು 15 ನಿಮಿಷ ಮೇಲೆ 1 ಮಿನಿಟ್ ತೋಮಲ್ಲ ಅಧ್ಯಕ್ಷ ಮಾನ್ಯ ಅಧ್ಯಕ್ಷರೇ ಸೋ ನೆಕ್ಸ್ಟ್ ನೆಕ್ಸ್ಟ್ ಅವೇ ಪಾಟೀಲ್ ಅಧ್ಯಕ್ಷರೇ ನಾನು ಬಸವ ಕಲ್ಯಾಣದ ಶಾಸಕ ನೆಕ್ಸ್ಟ್ ನಿಮ್ಮ ಮೇಲ್ಗಡೆ ಜಗತ್ ಪ್ರಸಿದ್ಧ 11 ನೆಕ್ಸ್ಟ್ ಮಹಾನ್ ಪುರುಷರ ಭಾವಚಿತ್ರಗಳನ್ನು ಹಾಕಿದ್ದೀರಿ ಅಧ್ಯಕ್ಷರೇ ಅದರಲ್ಲಿ ಭಕ್ತಿ ಭಂಡಾರಿ ಬಸವಣ್ಣನವರು ನನ್ನ ಮತಕ್ಷೇತ್ರದವರು ಬಸವ ಕಲ್ಯಾಣದವರು ಕಲ್ಯಾಣ ಕರ್ನಾಟಕದವರು ಉತ್ತರ ಕರ್ನಾಟಕದವರು ಅಧ್ಯಕ್ಷರೇ ಅಧ್ಯಕ್ಷರೇ ಕಲ್ಯಾಣ ಕರ್ನಾಟಕ ಉತ್ತರ ಕರ್ನಾಟಕ ಕೃಷಿಯ ಮೇಲೆ ಸಂಪೂರ್ಣವಾಗಿ ಅವಲಂಬನೆ ಆಗಿರ್ತಕ್ಕಂಥ ಪ್ರದೇಶಗಳು ಅಧ್ಯಕ್ಷರೇ ಅಧ್ಯಕ್ಷರೇ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಮೇಲೂ ಮೇಟಿಯಂ ರಾತ್ರಿ ನಡೆದುದಲ್ಲದೆ ದೇಶದಾಟವೇ ಕೆಡಕು ಸರ್ವಜ್ಞ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಧ್ಯಕ್ಷರೇ ಅಧ್ಯಕ್ಷರೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಜೈ ಜವಾನ್ ಜೈ ಕಿಶಾನ್ ಅಂತ ಹೇಳಿದ್ರು ಅಧ್ಯಕ್ಷರೇ ರೈತರಿಗೆ ಜಯನೇ ಆಗಲಿಲ್ಲ ಅಧ್ಯಕ್ಷರೇ ಇವತ್ತಿಗೂ ರೈತ ಎಲ್ಲಿ ಗೆಲ್ಲೇ ಇಲ್ಲ ತನ್ನ ಇಡೀ ಜೀವನ ಪೂರ್ತಿ ಸೋಲ್ತಾನೆ ಬಂದ ಅಧ್ಯಕ್ಷರೇ ರೈತ ಅಧ್ಯಕ್ಷರೇ ಈ ಜಗತ್ತಿನಲ್ಲಿ ತಾನು ಬದುಕಿ ಮತ್ತೊಬ್ಬ ನೀವು ಏಕೈಕ ವಿದ್ಯೆ ಅದು ಅದ ಅಂದ್ರೆ ಅಧ್ಯಕ್ಷರೇ ಅದು ಒಕ್ಕಲತನ ಅದು ಒಕ್ಕಲತನ ಅಧ್ಯಕ್ಷರೇ ಇವತ್ತು ಮೊನ್ನೆ ಧಾರಾಕಾರ ಮಳೆ ಆಯಿತು ಬೆಂಗಳೂರಿನ ಅಧಿವೇಶನದಲ್ಲಿ ಬಂದಾಗ ಅಷ್ಟು ಮಳೆ ಆಗಿದ್ದಿಲ್ಲ ಅಧ್ಯಕ್ಷರೇ ಈ ಮಳೆಯಿಂದ ಯಾವ ರೀತಿ ಆಯಿತು ಅಂದ್ರೆ ನಮ್ಮ ಹೊಲದಾಗ ಇರ್ತಕ್ಕಂಥ ಮಣ್ಣು ಕೊಚ್ಕೊಂಡು ಹೋಯ್ತು ಎಲ್ಲ ರೈತರು ಪಂಪ್ ಸೆಂಟ್ಗಳು ಹರ್ಕೊಂಡು ದನ ಕರುಗಳು ಹರ್ಕೊಂಡು ಹೋದು ಬೆಳಿ ಎಲ್ಲ ನೆಲ ಸಮ ಅದು ಮಾವು ಹೋಯ್ತು ಪಪ್ಪಾಯಿ ಹೋಯ್ತು ಒಂದೊಂದು ಕಡೆ ಟಮಾಟ ನೋಡಿದ್ರೆ ಕಣ್ಣೀರು ಬರ್ತಿತ್ತು ಅಧ್ಯಕ್ಷರೇ ಕಣ್ಣೀರು ಬರ್ತಕ್ಕಂಥ ಪರಿಸ್ಥಿತಿ ನಾವು ಕೆಲವರಿಗೆ ಕೇಳಿದೆವು ಅಧ್ಯಕ್ಷರೇ ನನಗೆ ಐವತ್ತು ವರ್ಷ ಮಳೆನೇ ನಾನು ನೋಡಿಲ್ಲ ಹಿರಿಯರು ಏನ್ ಹೇಳಿದ್ರೆ ಅಧ್ಯಕ್ಷರೇ ಅಂದ್ರ ಈ ಮಳಿ ಇಂಥ ಮಳಿ ಯಾವಾಗ ಆಗಿತ್ತಂದ್ರ ಹದಿನಾರು ನೂರ ಎಪ್ಪತ್ತೈದನೇ ಇಸ್ವಿದಾಗ ಆಗಿತ್ತು ಮಳಿ ಅದ್ರ ಬಾದ್ ಇವತ್ತೇ ಇಂಥ ಮಳಿ ನಾವು ಹೇಳಿ ಹೇಳಿದ್ರು ಅಧ್ಯಕ್ಷರೇ ಅಧ್ಯಕ್ಷರೇ ನಮ್ ಕಡೆ ರೈತರ ಪರಿಸ್ಥಿತಿ ನಿಜವಾಗ್ಲೂ ನನ್ಗ ಅನಸ್ತದ ಏನಪ್ಪಾ ನಮ್ದು ಒಂದು ಬದುಕ ಅಂತ ಹೇಳಿ ನಮಗ್ ಚಿಂತೆ ಅನಿಸ್ತದ ಅಧ್ಯಕ್ಷರೇ ಅಧ್ಯಕ್ಷರೇ ಇವತ್ ರೈತರು ನನ್ನ ಹೊಲ ಅದ ಈ ಸಲ ನಂದೇನರೇ ನಂದು ಈ ಸಲ ಉದ್ದ ಆಗ್ತದ ತೊಗರಿ ಆಗ್ತದ ಸೋಯಾಬೀನ್ ಆಗ್ತದ ಏನೋ ರಾಶಿ ಮಾಡಿ ನಾನು ಜೀವನ ಮಾಡ್ಬೇಕಂತ ಹೇಳಿತ್ತು ಆದ್ರೆ ಇವತ್ತ ರೈತ ಪರೇಶನ್ ಆಗಿ ಏನು ಆತ್ಮಹತ್ಯೆಗೆ ಶರಣಾಗ್ಬೇಕಂತ ಹೇಳಿ ಪ್ರತಿಯೊಬ್ಬ ರೈತ ತೊಂದರೆದೊಳಗಿದ್ದನ್ ಅಧ್ಯಕ್ಷರೇ ತಾವು ನೋಡಿದ್ರೆ ಅಧ್ಯಕ್ಷರೇ ನಾನು ಕೂಡ ಈ ರೈತರಿಗೆ ಏನಾರೇ ಪರಿಹಾರ ಕೂಡಬೇಕು ಒಬ್ಬ ಬಡ ರೈತನ ಮಗನಿಗೆ ಶಾಸಕರು ಮಾಡ್ಯಾರ ಜನ ಅವ್ರಿಗೆ ಪರಿಹಾರ ಹೇಳಿ ಅರೆ ಬೆತ್ತಲೆ ಹೋರಾಟ ಮಾಡ್ದ ಚಾಬುಕಾದ ಮೇಲೆ ಮೈ ಮೇಲೆ ಹೊಡ್ಕೊಂಡ ಇವತ್ತಿಗೂ ಕೂಡ ನನ್ನ ಮೈ ಮೇಲೆ ಬಾಯ್ ಗರೀವ್ ಅಧ್ಯಕ್ಷರೇ ಆದ್ರ ಇವತ್ತಿಗೂ ರೈತರಿಗೆ ಆ ಪರಿಹಾರ ನೋಡಿದ್ರ ನನಗೇನು ನೋವು ಅಂದ್ರ ನನ್ನ ಪಕ್ಕದ ಮಹಾರಾಷ್ಟ್ರದೊಳಗ ನನ್ನ ಮತಕ್ಷೇತ್ರಕ್ಕೆ ಮೂರು ಮತಕ್ಷೇತ್ರಗಳು ಹೊತ್ಕೊಂಡವ ಉಮರ್ಗ ನೀಲಂಗ ಅಲ್ಲಿ ರೈತರಿಗೆ ದೇವೇಂದ್ರ ಫಡ್ನವೀಸ್ ಅವರು ಕೈ ಪರಿಹಾರ ಕೈ ಕೈತುಂಬ ಪರಿಹಾರ ಕೊಟ್ಟಾರ ಅವರಿಗೆ ಸುಮಾರು ಮೂವತ್ತೊಂದು ಸಾವಿರದ ಆರುನೂರ ಇಪ್ಪತ್ತೆಂಟು ಕೋಟಿಗಳು ದೇವೇಂದ್ರ ಫಡ್ನವೀಸ್ ಅವರು ಪರಿಹಾರ ಕೊಟ್ಟರು ಹೌದು ಅಲ್ಲಿನೂ ಕೂಡ ಲಾಡ್ಕಿ ಬಹನ್ ಯೋಜನೆ ಇದೆ ಅಲ್ಲಿನೂ ಬಸ್ ಫ್ರೀ ಇದೆ ಆದ್ರೆ ನಮ್ಮಲ್ಲಿ ಇವತ್ತು ಪರಿಹಾರ ಪೋರ್ಟಲ್ ತೆಗೆದು ನೋಡ್ರಿ ಮೂರ್ ಸಾವಿರ ಹಿನ್ನ ಮುಟ್ಟಿಲ್ಲ ಮಹಾರಾಷ್ಟ್ರದೊಳಗ ಮೂವತ್ತೊಂದು ಸಾವಿರಕ್ಕೆ ಜನ ನಮ್ಮ ಪಕ್ಕದ ಜನ ನಮಗಿಷ್ಟು ದುಡ್ಡು ಬಂತು ನನಗೆ ಒಂದು ಲಕ್ಷ ಬಂತು ನನಗೆ ಎರಡು ಲಕ್ಷ ಬಂತು ಅಂತ ಹೇಳಿ ಒಂದೇ ಸವನ ಗೋಲಾಡ್ತಾರ ಅಧ್ಯಕ್ಷರೇ ಅಧ್ಯಕ್ಷರೇ ನಮ್ಮ ರೈತರು ಆಕಳ ಸ್ವಭಾವದವ್ರ ಅಧ್ಯಕ್ಷರೇ ಹೋರಾಟ ಅಂದ್ರೆ ಗೊತ್ತಿಲ್ಲ ನಮ್ಗ ನಮ್ಮ ರೈತರು ಬೆಕ್ಕಿನ ಸ್ವಭಾವದವ್ರಲ್ಲ ಬೆಕ್ ಏನು ಮಾಡ್ತದೆ ಅಧ್ಯಕ್ಷರೇ ಒಂದು ಕೋಣೆಯೊಳಗ ಬಾಕಲ್ ಬಂದ್ ಮಾಡಿ ಕಿಟಕಿ ಬಂದ್ ಮಾಡಿ ಹೊಡೆಲ್ಲ ಸ್ಟಾರ್ಟ್ ಮಾಡ್ರಿ ಮೊದಲು ತಪ್ಪಿಸಲೋಕ್ ನೋಡ್ತದೆ ಅಧ್ಯಕ್ಷರೇ ಬೆಕ್ ಒಂದ್ ವೇಳೆ ತಪ್ಪಿಸ್ಲೋಕ್ ಆಗಿಲ್ಲ ಅಂದ್ರೆ ಹೊಡೆಯವನ್ನ ಕುತ್ತಿಗೆ ಅಟ್ಯಾಕ್ ಮಾಡ್ತದೆ ಅಧ್ಯಕ್ಷರೇ ಆದ್ರೆ ನಮ್ಮ ರೈತರು ಕುತ್ತಿಗೆ ಹಿಡಿಯೋರಲ್ಲ ಅಂದ್ರೆ ಹೋಗಿ ಮೇಲ್ ಹಾಕೋಮಂತ ನನ್ನ ಭಾಗದ ರೈತರು ಉತ್ತರ ಕರ್ನಾಟಕದ ಕಲ್ಯಾಣ ಕರ್ನಾಟಕದ ರೈತರ ಅಧ್ಯಕ್ಷರೇ ಅಧ್ಯಕ್ಷರೇ ಇದು ಒಂದ್ ಕಡೆ ವಿನಂತಿಯನ್ನ ಮಾಡ್ತೇನೆ ನೀವು ರೈತರಿಗೆ ಕೈ ಹಿಡಲ್ಲ ರೈತರಿಗೆ ಪರಿಹಾರ ಕೊಡಲ್ಲ ಅಂದ್ರೆ ಯಾಕೆ ಈ ಸರ್ಕಾರ ಇರಬೇಕು ರೈತರು ಒಂದ್ ವೇಳೆ ಇದೇ ಪರಿಸ್ಥಿತಿ ಮುಂದುವರೆದ್ರೆ ನಾವು ಯಾರು ಉಳಲ್ಲ ನಮ್ಗೆ ಯಾರಿಗೂ ಉಳಗಲಿಲ್ಲ ಈಗ ನಮಗೆ ಬಹಳ ಚಂದ ಅನಿಸ್ಲತ್ತದ ನಮ್ಗೆ ಅದ್ರ ಅರಿವು ಆಗಲ್ಲಾಗ್ಯದ ನಾನು ಸ್ವತಃ ಹೋಗಿನಿ ಅಧ್ಯಕ್ಷರೇ ನಾನು ಸ್ವತಃ ಹೋಗಿ ತೊಗರಿ ಏನು ಇನ್ನೇನ್ ರೈತ ಬೆಳೆ ರಾಶಿ ಮಾಡಬೇಕು ಆ ಟೈಮ್ನ ತೊಗರಿ ನೀರಾಗಿ ನಿಂದಿರ್ತದ ಬೆಳೆದವನಿಗೆ ಎಷ್ಟು ಕಷ್ಟ ಆಗಲ್ಲ ಸಾಲಕ್ಕೆಲ್ಲೋ ಹೋಗಿರ್ಬೇಕು ಅವನು ಯಾರ ಬಲ್ಲೋ ಸಾಲ ತರಬೇಕು ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿಯನ್ನು ಮಾಡ್ತೇನೆ ನಿಮ್ಮ ಪರವಾಗಿ ಮಹಾರಾಷ್ಟ್ರ ಮಾದರಿ ನಮಗೂ ಕೂಡ ಪರಿಹಾರ ಕೊಡ್ರಿ ಅಂತ ಹೇಳಿ ಅಧ್ಯಕ್ಷರೇ ಇನ್ನೊಂದು ಕಡೆ ನಮ್ಮ ಕಡೆ ಏನರೇ ದವಾಖಾನೆ ಒಂದ್ ವೇಳೆ ಹತ್ತು ಅಂದ್ರೆ ರೈತರಿಗೆ ಆ ಪರಿಸ್ಥಿತಿ ನೀವು ಕೇಳಬಾರ್ದು ಯಾವ ದವಾಖಾನೆ ಹೋದ್ರು ಎರಡು ಲಕ್ಷ ಮೂರು ಲಕ್ಷ ಬಿಲ್ಲ ಯಾವ ಏನ್ ಮಾಡ್ಬೇಕು ಅಧ್ಯಕ್ಷರೇ ನಾವು ಒಂದ್ ಕಡೆ ಬೆಳೆ ಹೋಯ್ತು ರೋಗಗಳು ನಮ್ಗೆ ಯಾವ ತಪ್ಪಲ್ಲ ಯಾವ ಇವತ್ತು ಸಿಎಂ ಪರಿಹಾರ ನಿಧಿ ಕೊಡ್ತೀರಿ ನಮಗ ಒಂದು ವರ್ಷಕ್ಕೆ ಎಷ್ಟು ಸಿಎಂ ಪರಿಹಾರ ನಿಧಿ ಕೊಡ್ತಿರ್ತಾವು ಅಬ್ಬಬ್ಬ ಅಂದ್ರ ಎಲ್ರಿ ಎಂಬತ್ತು ಕೋಟಿ ಸಿಎಂ ಪರಿಹಾರ ನಿಧಿ ಸಿಎಂ ಪರಿಹಾರ ನಿಧಿಗೆ ನಾನು ವಿನಂತಿಯನ್ನು ಮಾಡ್ತೇನೆ ಎಲ್ಲರ ಪರವಾಗಿ ನೀವು ಬರೇ ಆ ಗ್ರಹಲಕ್ಷ್ಮಿ ಏನ್ ಕೊಡ್ಲತ್ತಿರಲ್ಲ ಅಧ್ಯಕ್ಷರೇ ಐವತ್ತು ರೂಪಾಯಿ ಕಟ್ ಮಾಡ್ಕೋರಿ ಸಿಎಂ ಪರಿಹಾರ ನಿಧಿ ಒಂದು ವರ್ಷಕ್ಕೆ ಒಂದು ಸಾವಿರ ಕೋಟಿ ಕೊಡ್ಬೋದು ಒಂದು ಸಾವಿರ ಕೋಟಿ ಯಾಕಂದ್ರ ನಮ್ ಕಡೆ ದವಾಖಾನಿಗೆ ಹೋಗಬೇಕು ಅಲ್ಲಿ ಬೇರು ರೊಕ್ಕ ಹಾಕಬೇಕು ಹೊಲ ಮಾಡ್ಕೋಬೇಕು ಸಾಯ್ಬೇಕು ಕೊರಗ್ ಕೊರಗಿಸ್ ಅಧ್ಯಕ್ಷರೇ ಇಂತ ಜ್ವಲಂತ ಸಮಸ್ಯೆ ನಮ್ ಕಡೆ ಸಾಕಷ್ಟು ಇದೆ ಅಧ್ಯಕ್ಷರೇ ಕಿಡ್ನಿ ಫೇಲ್ ಆಗಿರೋದು ಅಧ್ಯಕ್ಷರೇ ಇತ್ತೀಚೆಗೆ ಗಡಿ ಹಾರ್ಟ್ ಅಟ್ಯಾಕ್ ಅಧ್ಯಕ್ಷರೇ ಒಂದಲ್ಲ ಎರಡಲ್ಲ ನೂರಾರು ಸಮಸ್ಯೆಗಳಿಂದ ನಮ್ ರೈತರು ಪರದಾಡ್ತಾ ಇದ್ದಾರೆ ಅಧ್ಯಕ್ಷರೇ ಅದ್ರ ಜೊತೆಗೆ ಅಧ್ಯಕ್ಷರೇ ಇನ್ನೊಂದು ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ವ್ಯಸನ ಮುಕ್ತ ಕಲ್ಯಾಣ ಕರ್ನಾಟಕ ಮಾಡ್ಕೊಡ್ರಿ ವ್ಯಸನ ಮುಕ್ತ ಉತ್ತರ ಕರ್ನಾಟಕ ಮಾಡ್ಕೊಡ್ರಿ ಇವತ್ತು